ಇಲ್ಲಿ ಹಿಂದೂ ಮುಸ್ಲಿಂ ಅನ್ನೋದು ಏನಾರ ರಾಜ್ಯದಲ್ಲಿ ಬೆಂಕಿ ಇಟ್ರೆ, ಬೆಂಕಿ ಎತ್ತಿದ್ರೆ ನಿನ್ನಿಂದಲೇ, ಅದ್ರಾಗೇನು ಎರಡು ಮಾತಿಲ್ಲ.
ಇಡೀ ಜನಾಂಗ ಜನಾಂಗಕ್ಕೆ ತಗೊಂಬಂದಿಡೋದು ಅಂತ ಮಾತು. ದಯವಿಟ್ಟು ಜಮೀರ್ ಅಹಮದ್ ಖಾನ್ ಅವರು ಇದನ್ನ
ಜಮೀರಣ್ಣ, ಫಸ್ಟ್ ರಾಜ್ಯದ ಜನತೆಗೆ ಕ್ಷಮೆ ಕೇಳಿ, ಕುಮಾರಣ್ಣಗೂ ದೇವೇಗೌಡರಿಗೆ ಕ್ಷಮೆ ಕೇಳಿ.
ಮತ್ತೊಮ್ಮೆ ನಾನು ಹೇಳ್ತೀನಿ, ತಾಕತ್ತಿದ್ರೆ ಒಂದು ಕುಟುಂಬ ಕೊಂಡ್ಕೊಂಬ್ರಿ ಸಾಕು. ಇಡೀ ಈ ರಾಜ್ಯದಲ್ಲಿರ್ತಕ್ಕಂಥ ದೇವೇಗೌಡರವರ ಒಂದು ಕುಟುಂಬನ ಕೊಂಡ್ಕೊಂಬಂತ ಶಕ್ತಿ ಆತನ್ಗೆ ಏನಾದ್ರೂ ಕೂಡ ಜಮೀನ್ ಇದ್ರೆ ಮುಂದೆ ಬರ್ಲಿ ಎಂಬುದನ್ನ ನಾನು ಸವಾಲ.
ಈ ಕರ್ನಾಟಕದ ಜನತೆ ಎಚ್ಚೆತ್ತುಕೊಳ್ಳಬೇಕು. ಇಂಥ ಒಬ್ಬ ದುರಹಂಕಾರಿ, ದುಡ್ಡಿನ ಅಹಂಯಿಂದ ಮಾತಾಡ್ತಿರುವಂಥ ವ್ಯಕ್ತಿಗೆ ಮುಂದಿನ ದಿವಸಗಳಲ್ಲಿ ತಕ್ಕ ಪಾಠ ಕಲಿಸ್ಬೇಕು ಅಂತ ಈ ಮುಖ.
ಕೂಡಲೇ ಜಮೀರ್ ಅಹಮದ್ ಖಾನ್ ಅವರ ಹೇಳಿಕೆಯನ್ನ ಮುಂದೆಲ್ಲೂ ಕೂಡ ಪರಿವರ್ತನೆ ಪುನರಾವರ್ತನೆ ಆಗ್ಬಾರ್ದು. ಅವ್ರು ನಿಜವಾಗ್ಲೂ ಕೂಡ ದೇವೇಗೌಡರು ಸಾಯತಕಲು ಕೂಡ ಅವ್ರ ಫೋಟೋ ಇಟ್ಕೊಂಡು ಮನೆ ಪೂಜೆ ಮಾಡ್ಬೇಕು.
ಈಗಾಗಲೇ ಇಡೀ ರಾಜ್ಯಾದ್ಯಂತ ನಮ್ಮ ಪಕ್ಷದ ವತಿಯಿಂದ ಜಮೀರ್ ಅಹಮದ್ ಅವರ ಹೇಳಿಕೆಯನ್ನು ಖಂಡನೆ ಮಾಡ್ತಿದ್ದಾರೆ. ಅದೇ ರೀತಿ ನಾವು ಸಹ ಇವತ್ತು ಶಿರಾ ತಾಲೂಕಿನಿಂದ ಒಂದು ಪತ್ರಿಕಾ ಪ್ರಕಟಣೆಯನ್ನು ಮುಖೇನ ಅವ್ರನ್ನ ಖಂಡನೆ ಮಾಡಬೇಕು, ಖಂಡಿಸ್ಬೇಕು ಅಂತ ಇವತ್ತು ತೀರ್ಮಾನ ಮಾಡ್ಕೊಂಡು ಇವತ್ತು ಪತ್ರಿಕಾ ಪ್ರಕಟಣೆ ಕರೆದಿದ್ದೀವಿ. ಮೊದಲನೇದಾಗಿ ನಾನು ವೈಯಕ್ತಿಕವಾಗಿ ತಾಲೂಕು ಘಟಕದ ಅಧ್ಯಕ್ಷನಾಗಿ ಜಮೀರ್ ಅಹಮದ್ ಅವರು ಕಪ್ಪು ಬಣ್ಣದ ಜನಾಂಗೀಯ ವರ್ಣನೆ, ಜನಾಂಗೀಯ ನಿಂದನೆಯನ್ನು ಮಾಡಿರೋದನ್ನ ಮೊದಲನೇದಾಗಿ ನಾನು ಖಂಡಿಸ್ತಾ, ಇವತ್ತು ನಮ್ಮ ಇಡೀ ರಾಷ್ಟ್ರವೇ ನಮ್ಮ ಕುಮಾರಣ್ಣವರನ್ನ ಮೆಚ್ಚಿಕೊಂಡಿದೆ. ಅವರು ಮುಖ್ಯಮಂತ್ರಿ ಆದಾಗ ಅನೇಕ ಜನಪರ ಕಾರ್ಯಗಳನ್ನ ಮಾಡಿದ್ದಾರೆ. ಅಂಥ ಒಬ್ಬ ವ್ಯಕ್ತಿನ ಅವರ ಬಣ್ಣದ ಆಧಾರದ ಮೇಲೆ ಗುರುತಿಸಿ ಮಾತಾಡುವಂಥ ನೀಚ ಪ್ರವೃತ್ತಿ ಬುದ್ಧಿಯನ್ನು ಇವತ್ತು ಜಮೀರ್ ಅಹಮದ್ ಅವರು ತೋರಿಸಿದ್ದಾರೆ. ಇದು ಒಂದು ಸಂವಿಧಾನಿಕ ಹುದ್ದೆಯಲ್ಲಿದ್ದು, ಒಂದು ಜವಾಬ್ದಾರಿಯುತವಾದ ಸಚಿವ ಸ್ಥಾನದಲ್ಲಿದ್ದು ಸಮಾಜಕ್ಕೆ ಅವರು ಯಾವ ರೀತಿ ಇವತ್ತಿನ ಯುವಕರಿಗೆ ಮಾದರಿ ದೀಪ ಆಗ್ತಿದ್ದಾರೆ ಅಂದರೆ, ನಮ್ಮನ್ನೆಲ್ಲವ್ರನ್ನೂ ದಾರಿ ತಪ್ಪಿಸ್ಕೊಂಡು ದಿಕ್ಕು ತಪ್ಪಿಸಿ ಇಂಥ ಹೇಳಿಕೆಗಳನ್ನು ನೋಡ್ತಿರೋರು ಮುಂದಿನ ಒಂದು ಯುವ ಪೀಳಿಗೆಗೆ ಅವರು ಅಪಾಯಕಾರಿಯಾದಂಥ ವಸ್ತು ಆಗಿದ್ದಾರೆ ಅವರು. ಹಾಗಾಗಿ ಅಂಥ ಒಬ್ಬ ಧೀಮಂತ ನಾಯಕನನ್ನ ಒಂದು ಬಣ್ಣದ ಹೆಸರಿಂದ ಕರೆದಿರೋದು ಖಂಡನೀಯ. ಇದು ಕೂಡಲೇ ಗೌರವಾನ್ವಿತ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಕೂಡಲೇ ಶಿಸ್ತು ಕ್ರಮ ತಗೋಬೇಕು. ಯಾಕೆಂದ್ರೆ ನಮ್ಮ ಮುಖ್ಯಮಂತ್ರಿಗಳು ನಾನು ಹುಟ್ಟಬೇಕಾದ್ರೆ ಯಾವುದೇ ಒಂದು ಜಾತಿಯಿಂದ ಅರ್ಜಿ ಹಾಕೊಂಡು ಅಥವಾ ಅಲ್ಲಿ ಹುಟ್ಟಬೇಕು ಇಲ್ಲಿ ಹುಟ್ಟಬೇಕು ಅಂತ ಹೇಳಿಲ್ಲ, ಸಮಾಜಕ್ಕೆ ಒಂದು ಮಾದರಿಯಾಗಿರ್ತೀನಿ ನಾನು ಅಂತ ಹೇಳಿದಂಥ ಮುಖ್ಯಮಂತ್ರಿಗಳು ಅವ್ರ ಸಚಿವ ಸಂಪುಟದಲ್ಲಿರೋ ಸಹೋದ್ಯೋಗಿ ವಿರುದ್ಧ ಯಾವುದೇ ಕಾರಣಕ್ಕೂ ನಿರ್ದಾಕ್ಷಿಣ್ಯವಾಗಿ ಶಿಸ್ತು ಕ್ರಮವನ್ನ ಈ ಕೂಡಲೇ ಜರುಗಿಸ್ಬೇಕು. ಅವರು ಒಬ್ಬ ಮಾದರಿ ಮುಖ್ಯಮಂತ್ರಿ ಅನ್ನೋದನ್ನ ತೋರಿಸ್ಕೊಳ್ಳೋಕ್ಕೋಸ್ಕರನಾದ್ರೂ ಅವ್ರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಬೇಕು. ಇದ್ರ ಜೊತೆಗೆ ಜಮೀರ್ ಅಹಮದ್ಗೆ ಅವ್ರಿಗೆ ಸಂಸ್ಕಾರನೇ ಇಲ್ಲ ಅಂತ ಹೇಳ್ತೀನಿ. ಯಾಕೆಂದ್ರೆ ಒಂದು ವಂಶವನ್ನೇ ಕೊಂಡ್ಕೊಳ್ತೀನಿ ಅಂತ ಹೇಳ್ತಾರೆ. ಒಂದು ವಂಶ ಅಂದ್ರೆ ಅವ್ರಿಗೆ ಏನಾದ್ರು ಅರ್ಥನೇ ಇಲ್ಲ. ಅದರಲ್ಲಿ ವಯಸ್ಸಾದ ತಂದೆ ತಾಯಿಗಳು, ಅಜ್ಜಿಗಳು, ಮಕ್ಕಳು, ಹೆಣ್ಮಕ್ಳೆಲ್ಲ ಇರ್ತಾರೆ. ಅವರು ಒಬ್ಬ ಕೊಂಡ್ಕೊಂತೀನಿ ಅಂತ ಹೇಳಿದ್ರೆ ಯಾವ ಅರ್ಥ ಬರ್ತದೆ ಅಂತ ನಾವು ಇವತ್ತು ಹಿಂದೂಗಳಾಗಿ ಯೋಚನೆ ಮಾಡ್ಬೇಕಾಗ್ತದೆ. ಪ್ರತಿಯೊಬ್ಬ ಹಿಂದೂನು ಭಾರತೀಯನೂ ಅದನ್ನ ಖಂಡಿಸ್ಬೇಕು. ಅದೇ ರೀತಿಯಾಗಿನೂ ಮುಸ್ಲಿಮ್ಸ್ ಜನಾಂಗದಕ್ಕೂ ಅವ್ರು ಅವಮಾನ ಮಾಡಿದ್ದಾರೆ. ಯಾಕೆಂದ್ರೆ ಮುಸ್ಲಿಮ್ಸ್ ಜನಾಂಗದಲ್ಲಿ ಗೌರವಯುತವಾಗಿ ಬಾಳ್ತಾ ಇರುವಂತವ್ರು ಸಾವಿರಾರು ಕುಟುಂಬಗಳಿದಾವೆ. ಅವರೇ ಆದಂತ ಅನೇಕ ದಾನ ಧರ್ಮಗಳನ್ನ ಅವ್ರ ಅಲ್ಲಾದಲ್ಲಿ ಹೇಳ್ತೈತೆ, ಅನೇಕ ದಾನ ಧರ್ಮಗಳನ್ನ ಮಾಡಿ ಅಂತ ಹೇಳ್ತೈತೆ. ಇಂಥ ಒಂದು ಸಮಾಜಕ್ಕೆ ಅವರು ಕಳಂಕರಾಗಿದ್ದಾರೆ. ಖಂಡಿತವಾಗ್ಲೂ ಅವರು ಬೇಕಾಬಿಟ್ಟಿಯಾಗಿ ಮಾಧ್ಯಮದ ಮುಂದೆ ಕ್ಷಮೆಯನ್ನು ಕೇಳಿದ್ದಾರೆ. ಗೌರವಯುತವಾಗಿ ಮಾಧ್ಯಮದವ್ರನ್ನ ಕರೆದು ಗೌರವಯುತವಾಗಿ ಈ ರಾಜ್ಯದ ಜನತೆಗೆ ಕ್ಷಮೆ ಕೇಳಬೇಕು, ನಾನು ತಪ್ಪು ಮಾತಾಡಿದ್ದೀನಿ ಅಂತ ಕ್ಷಮೆ ಕೇಳಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತೀನಿ, ಆಗ್ರಹ ಪಡಿಸ್ತೀನಿ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಜಮೀರ್ ಅಹಮದ್ ಖಾನ್ ಅವರೇ ಏನಾದರೂ ಬಹಿರಂಗವಾಗಿ ಕ್ಷಮೆ ಕೇಳಿಲ್ಲ ಅಂದ್ರೆ ಇಡೀ ರಾಜ್ಯದಾದ್ಯಂತ ನಮ್ಮ ಜೆಡಿಎಸ್ ಸಂಘಟಿತವಾಗಿ ಅವರೆಲ್ಲೇ ಹೋದ್ರೂ ಪ್ರತಿಭಟನೆ ಮಾಡೋ ಮುಖಾಂತರ, ಕಪ್ಪು ಬಟ್ಟೆ ತೋರಿಸೋ ಮುಖಾಂತರ ಅವ್ರಿಗೆ ಉಗ್ರವಾದ ಹೋರಾಟವನ್ನು ಮಾಡಿ ಅವ್ರಿಗೆ ಬಿಸಿ ಮುಟ್ಸೋಂಥ ಕೆಲಸವನ್ನು ಮಾಡ್ತೀವಿ. ಇದೇ ರೀತಿ.
ನಾವಲ್ಲಿ 3-4 ದಿವಸದಿಂದ ಇವತ್ತು ಏನು ಕರ್ನಾಟಕದ ಉಪಚುನಾವಣೆ ಚನ್ನಪಟ್ಟಣದಲ್ಲಿ ಇವತ್ತು ಸನ್ಮಾನ್ಯ ಈ ರಾಜ್ಯದ ಪ್ರಭಾವಿ ಸಚಿವರು ಜಮೀರ್ ಅಹಮದ್ ಸಾಹೇಬರಾದಂಥ ಜಮೀರ್ ಅಹಮದ್ ಸಾಹೇಬರು ಇವತ್ತು ಏನು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಈ ದೇಶದ ಸಚಿವರು ಆದಂಥ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣನವರ ಬಗ್ಗೆ ಹಗುರವಾಗಿ ಇವತ್ತು ಏನು ಹಗುರವಾಗಿ ಬಣ್ಣದ ಬಗ್ಗೆ ವರ್ಣನೆ ಮಾಡಿ ಮಾತಾಡಿರುವಂಥ ಜಮೀರ್ ಅಹಮದ್ ಅವರು ಕೂಡಲೇ ಇವತ್ತು ಪಕ್ಷದ ಕಾರ್ಯಕರ್ತರನ್ನೆಲ್ಲ ಇವತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯದ ಜನತೆ ಕ್ಷಮೆ ಕೋರಬೇಕು ಅಂತಲ್ಲ ಅದು ನಾನಾದರೂ ಹೇಳಕ್ಕೆ ಬಯಸ್ತೇನೆ. ಮತ್ತು ಎರಡನೇದಾಗಿ ಇವತ್ತು ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, 2005 2008 ಇರಬೇಕು, ಇವತ್ತು ದರಿದ್ರ ನಾರಾಯಣ ರ್ಯಾಲಿ ಮಾಡಿದಾಗ ದೇವೇಗೌಡರು ಡಬ್ಬ ಹೊತ್ಕೊಂಡು ಇದೇ ಜಮೀರ್ ಅಹಮದ್ ಸಾಹೇಬರಿಗೆ ಗೆಲ್ಲಿಸಲೇಬೇಕು ಅಂತ ಡಬ್ಬ ತಲೆ ಮೇಲೆ ಹೊತ್ಕೊಂಡು ಇವತ್ತು ನಮ್ಮ ದಿವಂಗತ ಸತ್ಯನಾರಾಯಣ ಸಾಹೇಬರು, ನಾವು ಎಲ್ಲ ಇಸ್ರಾದಿಂದಲೂ ನಾವು ಒಂದು 25 ಜನ 30 ಜನ ಹೋಗಿದ್ದು 4-5 ಕಾರಲ್ಲಿ ಆ ಫಂಕ್ಷನ್ಗೆ. ಆ ದೇವೇಗೌಡರು ಮುಖಂಡರುಗಳನ್ನೆಲ್ಲ ಇಡೀ ರಾಜ್ಯದ ಮುಖಂಡರುಗಳನ್ನೆಲ್ಲ ಕರೆಸ್ಕೊಂಡು ಆ ದರಿದ್ರ ನಾರಾಯಣ ರ್ಯಾಲಿ ಮಾಡ್ಬೇಕಾದ್ರೆ ಸೀಮೆಣ್ಣೆ ಡಬ್ಬ ಹೊತ್ಕೊಂಡು ದೇವೇಗೌಡರು ಇದೇ ಜಮೀರ್ ಅಹಮದ್ ಸಾಹೇಬರಿಗೆ ಹೋಗಿದ್ರು. ಅವತ್ತು ನಮ್ಮ ಜಮೀರ್ ಅಹಮದ್ ಸಾಹೇಬರಿಗೆ ಅವತ್ತು ದೇವೇಗೌಡರು ಬಣ್ಣ, ಕುಮಾರಣ್ಣನ ಬಣ್ಣ ಅವರಿಗೆ ಗೊತ್ತಾಗ್ಲಿಲ್ವಾ? ಆದ್ರೂ ನಾನಾದ್ರೂ ಕೇಳಕ್ ಬಯಸ್ತೇನೆ, ಇವತ್ತು ರೈತರಿಗಿರೋದೇ ಆ ಬಣ್ಣ, ಇವತ್ತು ರೈತರು ಹುಟ್ಟಿರೋದೇ ಆ ಬಣ್ಣದಲ್ಲಿ ಬಂದಿದ್ದಾರೆ. ಆದ್ದರಿಂದ ನಮ್ಮ ರೈತರಿಗೂ ಸಹ ನೀವು ಕುಮಾರಣ್ಣ ಒಬ್ಬನಿಗೆ ಅಲ್ಲ, ಇವತ್ತು ನಮ್ಮ ರಾಜ್ಯದ ರೈತರಿಗೂ ನೀವು ಅನ್ಯಾಯ ಮಾಡ್ದಂಗೆ, ಅಗೌರವ ತಂದಂಗೆ ಅಂತಲ್ಲ ಅದು ನಾನಾದ್ರೂ ಹೇಳಕ್ ಬಯಸ್ತೇನೆ. ನಿಜವಾಗ್ಲೂ ಜಮೀರ್ ಅಹಮದ್ ಸಾಹೇಬ್ರೆ, ಇವತ್ತು ನಿಮಗೆ ಹಣ ಇರ್ಬೋದು, ಐಶ್ವರ್ಯ ಇರ್ಬೋದು, ಅಧಿಕಾರ ಇರ್ಬೋದು, ನಾನಾದ್ರೂ ಹೇಳೋದಿಷ್ಟೇ, ನಿಮ್ಮ ಮಾತುಗಳಲ್ಲಿ ಆರೋಗ್ಯಕರವಾಗಿರ್ಲಿ. ಯಾವುದೇ ನೀವು ಮಾತು ಬಳಸ್ಬೇಕಾದ್ರೆ ನಿಜವಾಗ್ಲೂ ಈ ರಾಜ್ಯದ ಜನತೆಗೆ ಒಂದು ಆರೋಗ್ಯಕರವಾಗಿರ್ಲಿ ಅಂತಲ್ಲ ಅದು ನಾನಾದ್ರೂ ಹೇಳಕ್ ಬಯಸ್ತೇನೆ. ಇವತ್ತು ನಾವೆಲ್ಲ ಇವತ್ತು ಹಿಂದೂ ಮುಸ್ಲಿಂ ನಾವೆಲ್ಲ ಬಾಯ್ ಬಾಯ್ ಆಗಿದ್ದೀವಿ. ಇವತ್ತು ತಾಲೂಕಲ್ಲಿ, ರಾಜ್ಯದಲ್ಲಿ ಇವತ್ತು ಬಾಯ್ ಬಾಯ್ ಆಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅಣ್ಣ ತಮ್ಮಂದಿರಾಗಿ ಇವತ್ತು ನಮ್ಮ ಮುಸ್ಲಿಮ್ಸ್ ಬಾಂಧವರು ನಾವೆಲ್ಲ ಜೊತೆ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಆದ್ರೆ ನಿಮ್ಮ ಹೇಳಿಕೆಯಿಂದ, ನಿಮ್ಮ ಮಾತುಗಳಿಂದ ನಮ್ಮಲ್ಲಿ ದ್ವೇಷಗಳನ್ನು ಹುಟ್ಟಂಗ್ ಮಾಡ್ತಾ ಇದ್ದೀರಾ. ನಿಜವಾಗ್ಲೂ ಅದನ್ನ ನೀವು ಮಾಡಬೇಡಿ. ನೀವೇನೇ ಇದ್ರೂ ರಾಜಕಾರಣ ಸೋಲ್ಸೋದು ಗೆಲ್ಸೋದು ಅದನ್ನ ನೀವು ಮಾತಾಡಿ. ಇವತ್ತು ಹಿರಿಯರು ಕೆಲವರು ಮಾತಾಡ್ತಾರೆ, ಒಂದು ಗಂಟೆ ಮಾತಾಡ್ತಾರೆ. ನೀವು ಯಾರನ್ನೋ ಉರ್ದುಂಬಿಸೋದಕ್ಕೋ, ಯಾರನ್ನೋ ಸಿಎಂ ಅನ್ನು ಉರ್ದುಂಬಿಸೋದಕ್ಕೋ, ಯಾರೋ ಉರ್ದುಂಬಿಸೋದಕ್ಕೋಸ್ಕರನೇ ಇವತ್ತು ರಾಜ್ಯ ಹಾಳು ಮಾಡಬೇಡಿ. ನಿಜವಾಗ್ಲೂ ನಾವೆಲ್ಲ ಈ ರಾಜ್ಯದಲ್ಲಿ ಎಲ್ಲ ಅಣ್ಣ ತಮ್ಮಗಳಾಗಿದ್ದೀವಿ, ಮುಸ್ಲಿಂ ಬಾಂಧವರು, ಹಿಂದೂಗಳೆಲ್ಲ. ಆ ದಶೆಯಿಂದ ನಿಮಗೆ ಮತ್ತೊಮ್ಮೆ ನಾನು ಮನವಿ ಮಾಡ್ತೇನೆ, ಯಾವುದೇ ಕಾರಣಕ್ಕೂ ಈ ತಾಲೂಕಿನ ಜೆಡಿಎಸ್ ಜನ ಕ್ಷಮೆ ಕೋರೋದಲ್ಲ, ಇಡೀ ರಾಜ್ಯದ ಜನ ಮತ್ತು ರೈತಾಪಿ ವರ್ಗದವ್ರನ್ನ ನೀವು ಕ್ಷಮೆ ಕೋರಬೇಕು ಅಂತಲ್ಲ ಅದು ನಾನಾದ್ರೂ ಹೇಳಿ.
ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿ ಮಾಡೋ ಉದ್ದೇಶ, ವಸತಿ ಸಚಿವರು ಜಮೀರ್ ಅಹಮದ್ ಖಾನ್ ರವರ ಹೇಳಿಕೆಯನ್ನು, ಅವರು ಕರಿಯ ಅಂತ ಪದ ಬಳಕೆ ಮಾಡಿರೋದು ಹಾಗೂ ದೇವೇಗೌಡರ ಜಿ ಅವರ ಕುಟುಂಬಕ್ಕೆ ಕೊಂಡ್ಕಳ ಅಂತ ಮಾತು ಹೇಳಿರೋದು, ಅದು ಇಡೀ ರಾಜ್ಯದ ಜೆಡಿಎಸ್ ಪಕ್ಷದ ಕಾರ್ಯಕರ್ತರಿಗೆ, ಅವರ ಅಭಿಮಾನಿಗಳಿಗೆ, ನಮ್ಮೆಲ್ಲರಿಗೂ ಸೇರಿ ಆ ಮನಸ್ಸಿಗೆ ನೋವು ಉಂಟು ಮಾಡೋಂಥ ಮಾತು. ದಯವಿಟ್ಟು ಈ ಪದ ಬಳಕೆಯನ್ನು ವಾಪಸ್ ತಗೋಬೇಕು, ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಅಂತ ಮಾನ್ಯ ಜಮೀರ್ ಅಹಮದ್ ಖಾನ್ ರವರಲ್ಲಿ ನನ್ನ ಮನವಿ. ಎರಡನೇದಾಗಿ, ದೇವೇಗೌಡಾಜಿಯವರ ಕುಟುಂಬ ಸಾಬ್ರು ಜನಕ್ಕೆ ಏನು ಮಾಡಿದೆ, ಏನು ತೊಂದರೆ ಆಗಿದೆ ಅನ್ನೋದನ್ನು ಅವರು ಗಮನಿಸಬೇಕು. ಇದಕ್ಕಿಂತ ಮುಂಚೆ 4% ಏನಿದೆ ನಮ್ಮ ಮುಸ್ಲಿಂ ಸಮಾಜಕ್ಕೆ ಮೀಸಲಾತಿ ಇರೋದು, ಈ ರಾಜ್ಯದಲ್ಲಿ ಕೊಟ್ಟಿರೋದು ಮೊದಲನೇ ಕೊಡುಗೆ ದೇವೇಗೌಡಜಿ ಅವರಿಂದ.
ರಾಜ್ಯದ ದೇಶದಲ್ಲಿ.
ಆಮೇಲೆ ಆ ಕುಟುಂಬದಿಂದ ಯಾವುದೇ ಜನಾಂಗಕ್ಕೂ ಎಂದೂ ಯಾರು ತೊಂದರೆ ಆಗಿಲ್ಲ. ದಯವಿಟ್ಟು ಈ ಮಾತು ಮುಸ್ಲಿಂ ಬಾಂಧವರು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ಈ ಪಕ್ಷಕ್ಕೆ ಕೈ ಹಿಡಿಬೇಕು. ಜಮೀರ್ ಅಹಮದ್ ಖಾನ್ ಹೇಳಿರೋ ಮಾತು ಇಡೀ ರಾಜ್ಯದ ಹಿಂದೂ ಬಾಂಧವರಲ್ಲಿ ನನ್ನ ಮನವಿ, ಅವ್ರು ಒಬ್ರು ಹೇಳಿದ್ರೆ ನಾವು ಇಡೀ ಜನಾಂಗ ಹೇಳಿದೆ ಅಂತ ತಾವು ದಯವಿಟ್ಟು ಭಾವಿಸಬಾರ್ದು. ಮುಸ್ಲಿಮ್ಸ್ ಅವ್ರೊಬ್ಬರೇ ಅಲ್ಲ, ನಾನು ಮುಸ್ಲಿಮೇ, ನಾನು ಈ ಪಕ್ಷದಲ್ಲಿದ್ದೀನಿ, ನಾನು ಈ ಪಕ್ಷದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೀನಿ. ಹಾಗಾಗಿ ನಾವು ಎಲ್ಲ ಹಿಂದೂ ಮುಸ್ಲಿಮ್ಸ್ ಬಾಯಿ ಬಾಯಿ ಥರ ಈ ಪಕ್ಷದಾಗಿದ್ದೀವಿ. ಈ ನಮ್ಮ ಪಕ್ಷ ಜಾತ್ಯತೀತ, ನಾವು ಜಾತ್ಯತೀತವಾಗೇ ಇದ್ದೀವಿ. ಈ ಜಾತ್ಯತೀತನ ಹಾಳು ಮಾಡೋಕ್ಕೋಸ್ಕರ ಈ ಥರ ಎಲ್ಲ ಏನೋ ಒಂದು ಏನು ಬೇಕಾದ್ರೂ ಬಾಯಿಗೆ ಬಂದಿದ್ದು ಹೇಳೋದು, ಈ ಥರ ಹೇಳಿಕೆಯಿಂದ ಯಾವ್ಯಾವ ಥರ ರಾಜ್ಯದಲ್ಲಿ ಎಲ್ಲೆಲ್ಲಿ ಯಾರ್ಯಾರಿಗೆ ತೊಂದರೆ ಆಗುತ್ತೆ ಅಂತ ಅದನ್ನು ಗಮನಿಸಬೇಕು. ಅವ್ರ ಹೇಳಿಕೆಯಿಂದ ನೋಡಿ, ಮೊನ್ನೆ ಪುನೀತ್ ಕೆರಳಿ ಅವರು ಸಹ ಏನೋ ಒಂದು ಉತ್ತರ ಕೊಟ್ಟರು. ಅದನ್ನ ವಿರುದ್ಧವಾಗಿ ಇನ್ನೊಬ್ರು ಯಾರೋ ಮುಸ್ಲಿಮ್ಸ್ ಲೀಡ್ರು ಅವ್ರಿಗೂ ಆಪೋಸಿಟ್ ಆಗಿ ಹೇಳಿಕೆ ಕೊಟ್ಟರು. ಈ ಥರ ಅವ್ರ ಹೇಳಿಕೆ ಅವ್ರ ಹೇಳಿಕೆ ಅಂತ ಮಾತು ಮಾತಿಗೆ ಬೆಳೆದು ಈ ಇಡೀ ರಾಜ್ಯದಲ್ಲಿ ಒಂದು ಶಾಂತಿಯನ್ನ ಭಂಗ ಆಗೋದನ್ನ ತಡಿಬೇಕಾದ್ರೆ ತಾವು ದಯವಿಟ್ಟು ಆದಷ್ಟು ಬೇಗ ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಅಂತ ನಾನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಜಮೀರ್ ಸಾಹೇಬ್ರು, ಜಮೀರಣ್ಣ ಕುಮಾರಣ್ಣನ ಬಗ್ಗೆ ಅವಹೇಳನಕಾರಿ ಮಾಡ್ತಾ ಇರ್ತಾ ಇದಾರೆ, ಅಂದ್ರೆ ಕೆಟ್ಟದಾಗ ಮಾತಾಡ್ತಾ ಇದಾರೆ. ಜಮೀರಣ್ಣ, ನೀನ್ ಏನಾರ ಮಾತಾಡ್ಕ, ನಿಮ್ಮ ಪರ್ಸನಲ್. ಕುಮಾರಣ್ಣ ನೀನು ಕುಳ್ಳಾರ ಅನ್ಲಿ, ನೀನು ಕರಿಯಣ್ಣನು ಅದು ರೂಮ್ನೊಳಗೆ ನಿಮ್ಮ ಪರ್ಸನಲ್ ಇದ್ದ ಜಾಗದಲ್ಲಿ ನೀನು ಬಹಿರಂಗವಾಗಿ ಒಬ್ಬ ದೇವೇಗೌಡರ ಕುಟುಂಬಕ್ಕೆ ನೀನು ಚಾಲೆಂಜ್ ಆಗ್ತೀಯ, ದೇವೇಗೌಡರನ್ನ ಕುಟುಂಬನೇ ಕೊಂಡ್ಕಂತೀನಂತ ಹೇಳಿಕೆ ಕೊಡ್ತೀಯ. ಇಡೀ ದೇಶನ ನೋಡ್ತಾ ಐತಿ ನೀನ್ ಹೇಳಿಕೆ ಕೊಡೋದನ್ನ. ರೇ ಜಮೀರಣ್ಣ, ಫಸ್ಟಿಗೆ ಎಲ್ಲಿದ್ದೆ ಸ್ವಾಮಿ ನೀನು? ಯಾವ ಪಕ್ಷದಲ್ಲಿದ್ದೆ? ಹೆಂಗ್ ಬೆಳೆದೆ ನೀನು? ದೇವೇಗೌಡರ ಶಿಷ್ಯ ಆಗಿ ಕುಮಾರಣ್ಣನ ಫ್ರೆಂಡ್ಶಿಪ್ ಬೆಳೆಸ್ಕೊಂಡು ಇವತ್ತು ಸಾವಿರಾರು ಕೋಟಿಗೆದೆಯಾ. ಅವರ ಕುಟುಂಬಕ್ಕೆ ನೀನು ಚಿರಋಣಿ ಆಗಿರ್ಬೇಕು. ಇವತ್ತು ನೀನು ನಾಲ್ಗೆ ಬಿಚ್ಚಿ ಮಾತಾಡ್ತೀಯ, ತಪ್ಪು ಮಾತಾಡ್ತೀಯ ಅಂದ್ರೆ ನೀನು ಆ ಜನಾಂಗದಲ್ಲಿ ಹುಟ್ಟೋದಕ್ಕೆ ನಾಲಾಯಕ್. ಯಾಕಂದ್ರೆ ಇಡೀ ಒಕ್ಕಲಿಗ ಸಮಾಜದ ಅವತ್ತು 2% ಕಿತ್ತು ಮುಸ್ಲಿಂ ಸಮಾಜಕ್ಕೆ ಕೊಡ್ತಾರೆ. ಅವರ ಒಂದು ತೂಕವಾದ ಗುಣಗಳನ್ನು ನಿನ್ನ ಇವತ್ತಿನವರೆಗೂ ಅವರಿಗೆ ಅವ್ರ ಜೊತೆಗಿದ್ದು ಅವ್ರಿಗೆ ಯಾವ ತರ ಮಾತಾಡ್ಬೇಕಂತ ನಿನ್ಗೆ ಅರಿವಿಲ್ವಾ ಮನುಷ್ಯ? ರೇ ಜಮೀರಣ್ಣ, ಫಸ್ಟ್ ರಾಜ್ಯದ ಜನತೆಗೆ ಕ್ಷಮೆ ಕೇಳಿ, ಕುಮಾರಣ್ಣಗೂ ದೇವೇಗೌಡರಿಗೆ ಕ್ಷಮೆ ಕೇಳಿ. ರೇ, ಇವತ್ತು ಆ ಕುಟುಂಬ ರೈತರ ಕುಟುಂಬ, ರೈತರು ಏನಾರ ಬರೇ ಒಂದ್ ನೀನು ಏನಂದಲ್ಲ ಒಂದ್ ಪೈಸೆ ಅಂತ ಅದ್ರಾಗ ಅರ್ಧ ಅರ್ಧ ಪೈಸೆ ಹಾಕಿದ್ರೆ ನೀನು ಬದುಕಲ್ಲ ರಾಜ್ಯದಲ್ಲಿ. ನಿನ್ನ ಎಷ್ಟು ನಿಂದು ಕುಟುಂಬ, ನಿಂದು ಎಷ್ಟಾರ ಇರ್ಲಿ ಕುಟುಂಬ, ಆ ಕುಟುಂಬನ ಕೊಂಡ್ಕನಕ್ಕೆ ರೈತರದಾರೆ. ನ್ಯಾಲ್ಗೆ ಬಿಗೇರ್ದು ಮಾತಾಡು ಈ ಸಂದರ್ಭದಲ್ಲಿ. ಏನೇ ನೀನ್ ಮಾತಾಡೋದು?
ರಾಜ್ಯದ ಜನತೆಗೆ ಕುಮಾರಣ್ಣಗೆ ದೇವೇಗೌಡರಿಗೆ ಹೋಗಿ ಕ್ಷಮೆ ಕೇಳಿ, ನಿನ್ನ ರಾಜ್ಯದ ಜನತೆ ಮುಂದೆ ಬಂದು ಕ್ಷಮಾಪಣೆ ಕೇಳಿ ನಿನ್ನ ತಲೆದಂಡನ್ನ ತೊಳೆದುಕೋ. ಇವತ್ತೇ ಲಾಸ್ಟ್ ಆಗ್ಲಿ, ಸುಮ್ಮ ಮುಂದಿರೋದು ಬೇಡ. ಇಲ್ಲಿ ಹಿಂದೂ ಮುಸ್ಲಿಂ ಅನ್ನೋದು ಏನಾರ ರಾಜ್ಯದಲ್ಲಿ ಬೆಂಕಿ ಇಟ್ರೆ, ಬೆಂಕಿ ಎತ್ತಿದ್ರೆ ನಿನ್ನಿಂದಲೇ, ಅದ್ರಾಗೇನು ಎರಡು ಮಾತಿಲ್ಲ. ಯಾಕಂದ್ರೆ ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಇವತ್ತಲ್ಲ, ನಮ್ಮ ಸತ್ಯನಾರಾಯಣ ಸಾಹೇಬ್ ಕಾಲ 40-50 ವರ್ಷದಿಂದ ಜನಗಳು ಇಲ್ಲದಾರ, ನಾವು 20 ವರ್ಷದಿಂದ ನೋಡ್ತಾ ಇದೀವಿ, ಯಾವ ಗಲಾಟೆನೂ ಇಲ್ಲ. ನಿನ್ನಂತ ಒಬ್ಬ ಮನುಷ್ಯ ರಾಜ್ಯದಲ್ಲಿ ಕೆಟ್ಟ ಇದ್ರೆ 100% ಹಿಂದೂ ಮುಸ್ಲಿಂ ಬೆಂಕಿ ಎತ್ತೇ ಎತ್ತುತ್ತೆ, ಅದ್ರಾಗೇನ್ ಎರಡು ಮಾತಿಲ್ಲ. ನಿನ್ನ ಕುಟುಂಬನೂ ನೀನು ಇವತ್ತು ಸಾವಿರಾರು ಕೋಟಿ ಇದೆ ಅಂದ್ರೆ ಹಿಂದಿನ ಮರಿಬೇಡ ಜಮೀರಣ್ಣ. ಯಾವುದೇ ಕಾರಣಕ್ಕೆ ನಿನ್ಗೆ ಅಣ್ಣ ಅಂತ ಇದೀವಿ, ನಿನಗೆ ಕುಳ್ಳರಣ್ಲಿ ಕುಮಾರಣ್ಣ, ನೀನು ಕುಮಾರಣ್ಣಗೆ ಏನಾರ ಮಾಡ ಪರ್ಸನಲ್ ಆಗಿರ್ರಿ, ಬೀದಿಗೆಲ್ಲ ರಾಜ್ಯ ಜನಗಳಿಗೆಲ್ಲ, ಜನಗಳು ಕಿವಿ ಕೇಳ ಮಾತಾಡಬೇಡ. ದಯಮಾಡಿ ಈ ಒಂದು ರಾಜ್ಯದಲ್ಲಿ ಏನ ಜನಗಳು ಬೇಜಾರಾಗಿದ್ದಾರೆ, ಇಡೀ ರಾಜ್ಯದ ಜನ ಕುಮಾರಣ್ಣನ ಬಗ್ಗೆ ಇವತ್ತಲ್ಲ, ನೀನು ಹಿಂದೆನೂ ನಾಲ್ಗೆ ಹರಿಬಿಟ್ಟಿದೀಯ, ಅದು ಹರಿಬಿಡೋದು ಬೇಡ. ಮುಂದೆ ಇದು ಲಾಸ್ಟ್ ಆಗ್ಲಿ, ಈ ಸಂದರ್ಭನೇ ಲಾಸ್ಟ್ ಆಗ್ಲಿ, ಮುಂದಿನ ಜೀವನ ಚೆನ್ನಾಗಿರ್ಲಿ ನಿಮ್ದುವ. ದಯಮಾಡಿ ಯಾವುದೇ ಕಾರಣಕ್ಕೂ ವಿರುದ್ಧ ಮಾಡ್ಕೊಳಕ್ ಹೋಗ್ಬೇಡಿ, ನಾವು ನಿಮ್ಮ ವಿರುದ್ಧ ಬೀಳೋದ್ ಬೇಡ. ಇಡೀ ಮುಸ್ಲಿಂ ಜನಾಂಗ ನಿನ್ ಪ್ರೀತಿ ಮಾಡ್ತತಿ, ಆ ಪ್ರೀತಿಗೆ ನೀನು ಆ ಪ್ರೀತಿ ಕೊಟ್ಟು ರಾಜ್ಯದ ಬೆಳೆ ಅಂತ ಈ ಸಂದರ್ಭ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.